ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರದ ಆರೋಪಕ್ಕೆ ಕೈ-ಕಮಲ ಫೈಟ್ ಜೋರಾಗ್ತಾ ಇದೆ. ಬಿಜೆಪಿ ನಾಯಕರ ಧರ್ಮರಕ್ಷಣೆ ಯಾತ್ರೆಯ ಬಗ್ಗೆ ಸಿಎಂ ಕಿಡಿಕಾರಿದ್ದಾರೆ. ಮೈಸೂರಲ್ಲಿ ಕೇಸರಿ ಪಡೆ ವಿರುದ್ಧವಾಗಿ ಸಿದ್ದರಾಮಯ್ಯನವರು ಗರಂ ಆಗಿದ್ರು. ನಾವು SIT ರಚನೆ ಮಾಡಿದಾಗ್ಲೇನೆ ಬಿಜೆಪಿಯವರು ಯಾಕೆ ಯಾತ್ರೆಯನ್ನ ಮಾಡಲಿಲ್ಲ? ರಚನೆ ಮಾಡಿದ್ವಲ್ವಾ, ಅವತ್ತೇ ರಚನೆ ಮಾಡಿದ ದಿನಾನೇ ಬಿಜೆಪಿಯವರು ಯಾತ್ರೆ ಮಾಡಬೇಕಾಗಿತ್ತಲ್ವಾ, ಯಾಕೆ ಮಾಡಲಿಲ್ಲ ಅವರು? ಇದು ಡೋಂಗಿತನದ ರಾಜಕಾರಣ ಅಲ್ವಾ ಅಂತ ಸಿದ್ದರಾಮಯ್ಯನವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಬಿಜೆಪಿ ಮಾಡ್ತಿರೋದು ರಾಜಕೀಯ ಯಾತ್ರೆ ಅಷ್ಟೇ ಅವರದ್ದು, ಮಾಡಲಿ ಬಿಡಿ, ರಾಜಕೀಯ ಯಾತ್ರೆ ಮಾಡ್ಕೊಳ್ತಾ ಇದ್ದಾರೆ, ಮಾಡ್ಕೊಳ್ಳಿ ಬಿಡಿ ಅವರು. ಧರ್ಮಸ್ಥಳದ ನೆಲದಲ್ಲೇ ಕಾಂಗ್ರೆಸ್ ವಿರುದ್ಧವಾಗಿ, ಇನ್ನೊಂದು ಕಡೆ ಧರ್ಮಸ್ಥಳ ನೆಲದಲ್ಲೇ ಕಾಂಗ್ರೆಸ್ ವಿರುದ್ಧವಾಗಿ ವಿಜಯೇಂದ್ರ ಕೆಂಡಕಾರಿದ್ದಾರೆ. BJP ಸಮಾವೇಶದಲ್ಲಿ BY Vijayendra ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಆಡಳಿತ ವೈಖರಿ ಸರಿಯಾಗಿಲ್ಲ, ಧರ್ಮಸ್ಥಳ ವಿಚಾರದಲ್ಲಿ ಆಡಳಿತ ವೈಖರಿ ಸರಿನೇ ಇಲ್ಲ, ಸಿಬಿಐ ಅಥವಾ NIAಯಿಂದ ತನಿಖೆ ಆಗಬೇಕು, ಕಾಂಗ್ರೆಸ್ನಿಂದ ನ್ಯಾಯ ಸಿಗಲ್ಲ ಅಂತ ಹೇಳಿ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಬಿಜೆಪಿಯವರಿಂದಾನೇ ಷಡ್ಯಂತ್ರ ಅಂತ ಹೇಳಿ ರಾಮಲಿಂಗಾರೆಡ್ಡಿ ಮಾತಾಡಿದ್ದಾರೆ. ನೋಡಿ, ಸೌಜನ್ಯ ಕೊಲೆಯಾಗಿ ಸುಮಾರು 12 ವರ್ಷಗಳಾಯಿತು. ಕೇಸನ್ನು ಸಿಬಿಐಗೆ ಕೊಟ್ಟಿದ್ರು, ಯಾವುದೇ ಮಾಹಿತಿ ಸಿಗಲಿಲ್ಲ, ಹಾಗಾಗಿ ಕೇಸ್ ಬಿದ್ದು ಹೋಯಿತು ಅಂತ ರಾಮಲಿಂಗಾರೆಡ್ಡಿ ಅವರು ಮಾತಾಡ್ತಾರೆ. ಸದ್ಯ SIT ತನಿಖೆ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಈಗ ಬಿಜೆಪಿಯವರು NIA ಕೊಡಬೇಕು, NIA ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಯವರು ಹೇಳ್ತಾ ಇರೋದ್ರಲ್ಲಿ ಷಡ್ಯಂತ್ರ ಇದೆ ಅಂತ ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ದಾರೆ.
ಪಾಪ ಮಾಡಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ. ಯಾಕಂತಂದ್ರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ? SIT ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಬಹಳ ದಿನಗಳ ನಂತರ ಏನೂ ಸಿಕ್ಕಲ್ಲ ಅಂತ ಗೊತ್ತಾದ್ಮೇಲೆ ಆಮೇಲೆ ಮಾಡಕ್ ಶುರು ಮಾಡೋದು ಅಲ್ವಾ? ಸೊ ಇದು ಡೋಂಗಿತನ ಅಲ್ವಾ?
ಯಾತಕ್ಕೋಸ್ಕರ ಇವತ್ತು ಧರ್ಮಸ್ಥಳ ಚಲೋ ನಮ್ಮ ರಾಜ್ಯದಲ್ಲಿ ಇವತ್ತು ಧರ್ಮಸ್ಥಳ ಚಲೋ ಘೋಷಣೆ ಮಾಡಿದಾಗ ನಮ್ಮನ್ನ ಟೀಕೆ ಮಾಡಿದ್ರು. ರಾಜಕೀಯ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಧರ್ಮಸ್ಥಳ ಚಲೋ ಕರೆ ಕೊಟ್ಟಿದ್ದಾರೆ ಅಂತೇಳಿ ನಾನು ಈ ವೇದಿಕೆ ಮೂಲಕ ಆ ನಮ್ಮನ್ನ ಟೀಕೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೊಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಅಪಮಾನ ಮಾಡ್ತಕ್ಕಂಥ ದುಷ್ಟ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ.
ಇದು ಸೌಜನ್ಯ ಕೊಲೆಯಾಗಿ ಈಗಾಗಲೇ 2012ರಲ್ಲಾಗಿದ್ದು, ಅಂದರೆ 13 ವರ್ಷ ಆಯಿತು. ಭಾಳ ಹಿಂದೆಯೇ ಅದನ್ನು CBI ಕೊಟ್ಟಿದ್ದರು. CBIಯಲ್ಲಿ ಕೂಡ ಯಾರು ಅಪರಾಧಿಗಳು ಅಂತ ಆಗದೆ ಆ ಕೇಸು ಹಾಗೇ ಬಿದ್ದೋಯ್ತು. ಮತ್ತು ನಾನು ಕೂಡ ಈಗಲೂ ಕೂಡ ಸೌಜನ್ಯ ಕೊಲೆ ಯಾರು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಇನ್ನೊಮ್ಮೆ ಪುನರುಚ್ಚಾರ ಮಾಡ್ತೀನಿ. ಕ್ಲಾರಿಟಿ ಕೊಡಬೇಕು ಅಂತೇಳಿ SIT ಮಾಡಿದ್ವಿ. SIT ಮಾಡಿದಾಗ ಧರ್ಮಾಧಿಕಾರಿಗಳೇ ಅದನ್ನು ಸ್ವಾಗತ ಮಾಡಿದರು. ಅದೇ ರೀತಿ BJP ಕೂಡ ಸ್ವಾಗತ ಮಾಡಿತ್ತು. ಇವು SIT ಒಂದು ಕೊನೆ ಹಂತಕ್ಕೆ ಬಂದಿದೆ. ಅಪರಾಧಿಗಳು ಯಾರು ಅಂತ, ಮತ್ತು ಮುಸುಕ್ದಾರಿ ಯಾರು, ಅವನಿಂದ ಯಾರಿದ್ದಾರೆ, ಅದೆಲ್ಲ ಆಚೆ ಬರಬೇಕಾ ಬೇಡವಾ? ಅದೆಲ್ಲ ಕೂಡ ಆಚೆ ಬರಬೇಕು.